ನಡೆದು ನಡೆದು ಸಾಕಾಯ್ತು. ಅದು ಈ ಮರಳಲ್ಲಿ ನಡಿಬೇಕಂದ್ರೆ ಭಾಳ ಹಿಂಸೆ. ಕರ್ನಾಟಕದ ಕರಾವಳಿಗಳಲ್ಲಿ ಅತ್ಯಂತ ವಿಭಿನ್ನವಾದ ಹಾಗೂ ಯೂನಿಕ್ ಈ ದೀಪಸ್ತಂಭ ಏನು ಮಾಡುತ್ತೆ, ಈ ದೀಪಸ್ತಂಭ ಏನಕ್ಕೆ ಕಟ್ಟಿದ್ರು ಅದು ಹೇಳಬೇಕಂದ್ರೆ, ಈ ಒಂದು ಕಾಪು ಲೈಟ್ ಹೌಸ್ ಏನಿದೆ ಸಮುದ್ರ ಮಟ್ಟದಿಂದ, ಅಂದರೆ ವಿಶೇಷತೆ ಅಂದರೆ ಉಳಿದವರು ಕಂಡಂತೆ ಮೂವಿ ಒಂದು ಸಾಂಗ್ ಶೂಟ್ ಇಲ್ಲೇ ಆಗಿತ್ತು. ಲೈಟ್ ಹೌಸನ್ನು ನೆಲಕ್ಕೆ ಬಾಗಿಸಿ ಚಂದ ನೋಡಲು ಲೈಟನ್ನಿಟ್ಟೆ ಅಂತ. ಹಲೋ ನಮಸ್ಕಾರ. ನಿನ್ನೆ ನಾವು ಸಂಜೆ ಲೇಟ್ ಆಯಿತು ಬರ್ತಾ ಕಾಪು ಬೀಚ್ಗೆ. ಸೊ ಇನ್ನೇನು ಸನ್ಸೆಟ್ ಎಂಡಲ್ಲಿರ್ತಾ ಬಂದ್ವಿ. ಇಲ್ಲೇ ಗೆಸ್ಟ್ ಹೌಸ್ ಬುಕ್ ಮಾಡಿದ್ವಿ, ಇಲ್ಲೇ ಸ್ಟೇ ಆದ್ವಿ. ನೈಟೆಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ನನಗೊಂದು ತಲೆ ಬಂತು.
Sorry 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 sorry.
ತಲೆಯಲ್ಲಿ ಒಂದು ಆಲೋಚನೆ ಬಂತು, ಏನಂದರೆ ಕಾಪು ಬೀಚ್ ಏನಕ್ಕಿರೋದು, ಆ ಲೈಟ್ ಹೌಸ್ನ ವಿಶೇಷತೆ ಏನು, ಏನಕ್ಕೆ ಮಾಡಿದ್ದಾರೆ, ಈ ಜಾಗ ಏನಕ್ಕೆ ಫೇಮಸ್ಸು ಅಂತ ತಿಳ್ಕೊಳ್ಳೋಣ ಅಂತ ಒಂದು ಕುತೂಹಲದಿಂದ ಇವತ್ತು ಫ್ರೆಂಡ್ಸ್ನೆಲ್ಲ ಅಲ್ಲೇ ಬಿಟ್ಟು ನಾನು ಮಾತ್ರ ಕಾಪು ಲೈಟ್ ಹೌಸ್ ಹತ್ರ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಏನು ಅಂತ ಡೀಟೇಲಾಗಿ ಹೇಳ್ತೀನಿ. ನಮ್ಮ ಗೆಸ್ಟ್ ಹೌಸಿಂದ ಈ ಕಾಪು ಬೀಚಿಗೆ ತುಂಬ ದೂರ ಇದೆ. ಹತ್ರ ಹತ್ರ ಅಂದರೆ 1 ಕಿಲೋಮೀಟ್ರ್ ಇದೆ. ನಡೆದು ನಡೆದು ಸಾಕಾಯ್ತು. ಅದು ಈ ಮರಳಲ್ಲಿ ನಡಿಬೇಕಂದ್ರೆ ಭಾಳ ಹಿಂಸೆ. ಹೂವ ಒಂದೊಂದು ಕಾಲು ಹೆಜ್ಜೆ ಹಾಕ್ಬೇಕಾದ್ರೆ ನಂದ ಕಾಲು ಎಷ್ಟು ತೂಕ ಇದೆ ಅನ್ಸ್ಬಿಡುತ್ತೆ. ಕಾರ್ಮ ನೋಡೋಣ ಇರಿ, ಅಲ್ಲಿ ತನಕ ಹೋದ್ಮೇಲೆ ವಿಚಾರಗಳ ಒಂದು ಸಂಗ್ರಹಣ ಆಗುತ್ತಲ್ಲ, ಮಾಡೋಣ ಬನ್ನಿ. ಕರ್ನಾಟಕದ ಕರಾವಳಿಗಳಲ್ಲಿ ಅತ್ಯಂತ ವಿಭಿನ್ನವಾದ ಹಾಗೂ ಯೂನಿಕ್ ಕರಾವಳಿ ಅಂತ ಕರ್ಕೊಳ್ಳೋ ಏಕೈಕ ಕರಾವಳಿ ತೀರ ಅಂದರೆ ಅದು ನಮ್ಮ ಕಾಪು ಬೀಚ್. ಏನಕ್ಕೆ ಇದು ಕಾಪು ಬೀಚು ಅತ್ಯಂತ ಫೇಮಸ್ಸು ಅಂದರೆ ಆ್ಯಂಡ್ ಯೂನಿಕ್ ಅಂದರೆ ಒಂದೇ ಒಂದು ಕಾರಣ, ಅದು ಈ ದೀಪಸ್ತಂಭ. ಹೌದು, ಈ ಕಾಪು ದೀಪಸ್ತಂಭದಿಂದನೇ ಈ ಕಾಪು ಇಷ್ಟೊಂದು ಫೇಮಸ್. ಈ ದೀಪಸ್ತಂಭ ಏನು ಮಾಡುತ್ತೆ, ಈ ದೀಪಸ್ತಂಭ ಏನಕ್ಕೆ ಕಟ್ಟಿದ್ರು ಅದು ಹೇಳಬೇಕಂದ್ರೆ, ಈ ದೀಪಸ್ತಂಭನ ಬ್ರಿಟಿಷ್ ರೂಲ್ ಮಾಡ್ತಿರ್ಬೇಕಾದ್ರೆ ನಮ್ಮ ದೇಶದಲ್ಲಿ 1901ರಲ್ಲಿ ನಿರ್ಮಾಣ ಮಾಡ್ತಾರೆ. ಈ ದೀಪಸ್ತಂಭನ ಏನಕ್ಕಾಗಿ ಯೂಸ್ ಮಾಡ್ತಾಯಿದ್ರು ಅಂದರೆ, ಈ ಹಡಗುಗಳಲ್ಲಿ ಹೋಗೋರಿಗೆ, ಮೀನುಗಾರರಿಗೆ ಸಮುದ್ರದ ದಡ ಯಾವುದು ಅಂತ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಲೈಟ್ ಹೌಸ್ನ ನಿರ್ಮಾಣ ಮಾಡ್ತಾರೆ. ಈ ಒಂದು ಕಾಪು ಲೈಟ್ ಹೌಸ್ ಏನಿದೆ, ಸಮುದ್ರ ಮಟ್ಟದಿಂದ, ಅಂದರೆ ಇಲ್ಲಿ ಒಂದು ಬಂಡೆ ಇದೆ, ಆ ಬಂಡೆ ಸಮುದ್ರ ಮಟ್ಟದಿಂದ 21 ಮೀಟರ್ ಎತ್ತರ ಇದೆ. ಅದ್ರ ಮೇಲೆ ನಿರ್ಮಿತ ಆಗಿರ್ತಕ್ಕಂಥ ಲೈಟ್ ಹೌಸ್ ಇದು. ಸಾಧಾರಣ 27.12 ಮೀಟರ್ನಷ್ಟು ಹೈಟ್ ಇದೆ. ಆ್ಯಂಡ್ ಇಲ್ಲಿಗೆ ಒಳಗೆ ಹೋಗೋದಕ್ಕೆ ಅಂದರೆ ಸಂಜೆ 4 ಗಂಟೆಯಿಂದ 6 ಗಂಟೆವರೆಗೆ ಮಾತ್ರ ಅವಕಾಶ. ಒಳಗಡೆ ಮೆಟ್ಲಿದೆ, ಮೆಟ್ಲಿಂದ ಹೋಗಿ ನೋಡ್ಬೋದು. ಈ ಹಿಂದೆ ಇದು ಸಮುದ್ರದಲ್ಲಿ ಬರೋ ಹಡಗಿನವರಿಗೆ, ಮೀನುಗಾರರಿಗೆ ಸಹಾಯ ಆಗಲಿ ಅಂತ ಮಾಡಿರೋ ಲೈಟ್ ಹೌಸು. ಮೊದಲೆಲ್ಲ ಇಲ್ಲಿ ಏನು ಮಾಡ್ತಿದ್ರು, ಸೀಮೆಣ್ಣೆ ದೀಪ ಹಚ್ತಿದ್ರು. ಅದರಿಂದ ಈ ಲೈಟ್ ಹೌಸ್ ದೂರ ದೂರ ಹಡಗುಗಳಿಗೆ ಆ ಲೈಟ್ ಕಾಣಿಸ್ತಿದೆ ಅಂದರೆ ಓ ಇಲ್ಲೊಂದು ದಡ ಇದೆ ಅನ್ನೋದು ಗೊತ್ತಾಗ್ತಿತ್ತು. ಇವಾಗ ಆಧುನಿಕ ಜಗತ್ತಿನಲ್ಲಿ ಈಗ ಅದಕ್ಕೆ ಬೃಹದಾಕಾರವಾದ ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ಅದು ರಾತ್ರಿ ಹೊತ್ತು ಲೈಟು ಹಿಂಗೆ ಹೊಡಿತಾನೇ ಇರುತ್ತೆ ರೌಂಡು. ಆವಾಗ ಈ ಒಂದು ಲೈಟ್ ಹೌಸ್ದು ಸಾಧಾರಣ 26 ಕಿಲೋಮೀಟ್ರ್ವರೆಗೂ ಲೈಟ್ ಕಾಣಿಸುತ್ತೆ. 26 ಕಿಲೋಮೀಟ್ರ್ ದೂರದಿಂದನೇ ಇಲ್ಲಿ ದಡ ಇದೆ ಅನ್ನೋದು ಗೊತ್ತಾಗುತ್ತೆ. ಅದೇ ಮೀನುಗಾರರಾಗಿರ್ಬೋದು, ಹಡಗುಯಿಂದ ಬಂದವರು ಆಗಿರ್ಬೋದು, ನಾವಿಕರಿಗೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಈ ಒಂದು ಲೈಟ್ ಹೌಸನ್ನು ನಿರ್ಮಾಣ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ, ಭಾಳ ಹೈಟ್ ಅನಿಸುತ್ತೆ ಇಲ್ಲಿ ಬಂದಾಗ ನೋಡಿ ಒಂದ್ಸರಿ ಅದರ. ಆ್ಯಂಡ್ ಈ ನೋಟ ಏನಿದೆ ಈ ಲೈಟ್ ಹೌಸ್ ಮೇಲೆ ಬಂದರೆ ನಿಮ್ಗೆ ಅದ್ಭುತವಾದ ವ್ಯೂ ಇದೆ. ಅಲ್ಲಿ ಬೀಚು, ಈ ಕಡೆಯಿಂದ ಒಂದು ಚಿಕ್ಕ ಹಳ್ಳ, ಹಳ್ಳನ ನದಿನ ಗೊತ್ತಿಲ್ಲ, ಹಳ್ಳ. ಆ ಕಡೆ ಇನ್ನೊಂದು ವ್ಯೂ ಇದೆ, ತೋರಿಸ್ತೀನಿ ಬನ್ನಿ. ಇನ್ನು ಅಲ್ಲಿ ಕೆಳಗಿದೆ, ಇಲ್ಲೆಲ್ಲ ನೋಡ್ಬೋದು. ಅಲ್ಲಿಗೆ ಹೋಗ್ತೀನಿ ನೋಡಿ ಈಗ. ಸೊ ಒಂದು ಅದ್ಭುತವಾದ ಜಾಗ ಮಾತ್ರ ನಿಜವಾಗ್ಲೂ ನಮ್ಮ ಕರ್ನಾಟಕದ ಕರಾವಳಿಯಲ್ಲಿ ಒಂದು ವಿಭಿನ್ನ ಕರಾವಳಿ ತೀರ. ಕನ್ನಡ ಮಾತಾಡ್ರಲ್ಲ ನೋಡಿ, ಎಂಥ ಅದ್ಭುತವಾದ ವ್ಯೂ ಇದೆ ನೋಡಿ. ಆ್ಯಂಡ್ ಈ ಲೈಟ್ ಹೌಸ್ದು ಲೈಟು ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ನಿರಂತರವಾಗಿ ಓಡ್ತಾನೆ ಇರುತ್ತೆ. ಅಕಸ್ಮಾತ್ ಕರೆಂಟ್ ಹೋಯ್ತು ಅಂದರೆ ಜನ್ರೇಟರ್ ವ್ಯವಸ್ಥೆ ಕೂಡ ಇದೆ. ಆ ಜನ್ರೇಟರ್ ವ್ಯವಸ್ಥೆ ಆ ರೂಮಲ್ಲಿದೆ. ಸೊ ಅದ್ಭುತವಾದ ಜಾಗ ಇದು. ಈ ಕಡೆ ವ್ಯೂ ತೋರಿಸ್ತೀನಿ ನೋಡಿ, ಎಂಥ ನಯನ ಮನೋಹರವಾದ ಒಂದು ನೋಟ ಇದೆ ಈ ಒಂದು ಕಾಪು ಲೈಟ್ ಹೌಸಿಂದ. ಏನು ಗೊತ್ತೇ, ಮೇಲ್ಗಡೆಯಿಂದ ಬೀಚ್ ವ್ಯೂ ನೋಡೋದಿದೆಯಲ್ಲ, ಸಖತ್ ಅನ್ಸುತ್ತೆ. ಆ ಕಡೆ ಬೋಟಿಂಗ್ ವ್ಯವಸ್ಥೆ ಇದೆ, ಪ್ಲಸ್ ತೆಂಗಿನ ಮರ, ಮಾಮೂಲಿ ಕರಾವಳಿ ತೀರ ಹೇಗಿರುತ್ತೆ, ತೆಂಗಿನ ಮರ, ಮರಳುಗಾಡು, ಹಾಗೆ ನೀರು. ಇದೊಂದು ಸ್ವಲ್ಪ ಡೇಂಜರ್ ಪ್ಲೇಸ್, ಯಾಕಂದರೆ ಬಂಡೆಕಲ್ಲುಗಳಿಂದ ಸಡನ್ ಡೆಪ್ತ್ ಇದೆ ಕೆಳಗಡೆ. ಸೊ ಅದೊಂದು ಇಶ್ಯೂ ಆಗುತ್ತೆ, ಹುಷಾರಾಗಿ ಬರ್ರಿ. ಇಲ್ಲೆಲ್ಲ ಈಜೊಡೆಯಕ್ಕೆಲ್ಲ ಹೋಗಬೇಡಿ. ಈಜೊಡೆಯಕ್ಕಂತಲೇ ಸಪ್ರೇಟ್ ಆ ಕಡೆ ಒಂದು ಜಾಗ ಇದೆ, ಅಲ್ಲಿ ಆಟ ಆಡ್ಕೊಳ್ಳಿ, ಇಲ್ಲೆಲ್ಲ ಇಳಿಯೋಕ್ಕೆ ಹೋಗಬೇಡಿ.
ಈ ಕಾಪು ಲೈಟ್ ಹೌಸ್ ಏನಿದೆ ಇತ್ತೀಚೆಗೆ 120 ವರ್ಷನ ಕಂಪ್ಲೀಟ್ ಮಾಡ್ತೆ. ಅಂದರೆ 1901ರಿಂದ 2021ರವರೆಗೆ 120 ವರ್ಷಗಳನ್ನು ಕಂಪ್ಲೀಟ್ ಮಾಡುತ್ತೆ. ಅದೇ ವಿಚಾರವಾಗಿ ಸಂಭ್ರಮಾಚರಣೆಗಾಗಿ ಕಾಪುವಿನ ಒಂದು ಸ್ಟ್ಯಾಂಪ್ ರಿಲೀಸ್ ಆಗುತ್ತೆ. ಅದರಲ್ಲಿ ಕಾಪು ಲೈಟ್ ಹೌಸ್ದು ಚಿತ್ರಣ ಇರುತ್ತೆ. ಸೊ ಇದು ಕಾಪು ಲೈಟ್ ಹೌಸು. 1901ರಿಂದ 2021 ಅಂದರೆ ಸಾಧಾರಣ ಸುಮಾರು 120 ವರ್ಷ, 120 ವರ್ಷಗಳ ಇತಿಹಾಸ ಇರೋ ಕಾಪು ದೀಪಸ್ತಂಭ. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆದಂಥ ಈ ಕಾಪು ದೀಪಸ್ತಂಭ ಏನಿದೆ ಇವತ್ತು ಕೂಡ ಸುಭದ್ರವಾಗಿದೆ. ಯಾವುದೇ ಬಿರುಕುಗಳಿಲ್ಲ, ಯಾವುದೇ ರೀತಿ ನ್ಯೂನ್ಯತೆಗಳಿಲ್ಲ. ಸತತ 120 ವರ್ಷವೂ ಕೂಡ ಸರಾಗವಾಗಿ ಕೆಲಸ ಮಾಡಿದೆ. ಅದ್ಭುತವಾದ ಜಾಗ. ನಾನು ಫಸ್ಟ್ ಟೈಮ್ ಬಂದಿರೋದು. ನಾನು ಫ್ರೆಂಡ್ಸ್ ಜೊತೆ ಬಂದೆ, ಎಂಜಾಯ್ ಮಾಡೋಣ ಅಂತ. ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮ್ಗೊಂದು ತಿಳಿಸೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನನ್ನ ರೀತಿಲಿ ನಿಮಗೆ ತಿಳಿಸಿದ್ದೀನಿ. ಧನ್ಯವಾದಗಳು. ವಾಪಸ್ ಹೆವಿ ಬಿಸಿಲು ಮಾತ್ರ. ಈ ಕರಾವಳಿ ತೀರನೇ ಹಿಂಗೆ ನೋಡೋಕ್ಕೆ ಅದ್ಭುತವಾಗಿರುತ್ತೆ, ಅನುಭವಿಸಿದವನಿಗೆ ಅತಿ ಅದ್ಭುತವಾಗಿರುತ್ತೆ ಬಿಡಿ. ಅಷ್ಟು ಬಿಸಿಲಿದೆ. ಯಾಕಂದರೆ ಕರಾವಳಿ ಹೊಡಿತಾನೆ ಇರುತ್ತೆ ಬಿಸಿಲು, ತಡ್ಕೊಳಕ್ಕಾಗಲ್ಲ. ಇನ್ನೊಂದು ವ್ಯೂ ಎಷ್ಟು ಚೆನ್ನಾಗಿದೆ. ಪೇಪರ್ ಪೇಪರ್ ಮೆಣಸಿನ ಪೇಪರ್. ಲೈಟ್ ಹೌಸನ್ನು ನೆಲಕ್ಕೆ ಬಾಗಿಸಿ ಚಂದ ನೋಡಲು. <laughs> ಉಳಿದವರು ಕಂಡಂತೆ ಮೂವಿ ಸಾಂಗ್ ಶೂಟ್ ಇಲ್ಲೇ ಆಗಿತ್ತು. ವಿಶೇಷತೆ ಅಂದರೆ ಉಳಿದವರು ಕಂಡಂತೆ ಮೂವಿ ಒಂದು ಸಾಂಗ್ ಶೂಟ್ ಇಲ್ಲೇ ಆಗಿತ್ತು. ಲೈಟ್ ಹೌಸನ್ನು ನೆಲಕ್ಕೆ ಬಾಗಿಸಿ ಚಂದ ನೋಡಲು ಲೈಟನ್ನಿಟ್ಟೆ ಅಂತ ಒಂದು ಪೇಪರ್ ಪೇಪರ್ ಮೆಡಿಸಿನ್ ಸಾಂಗ್ ಬರುತ್ತೆ, ಅದಿಲ್ಲೇ ಶೂಟ್ ಮಾಡಿ ಸಕ್ಕತ್ತಾಗಿತ್ತು ಮಾತ್ರ. ಆ ಸಾಂಗು ಚೆನ್ನಾಗಿದೆ ನೋಡಿ ಒಂದ್ಸರಿ. ಇದಿಷ್ಟು ನಮ್ಮ ಕಾಪು ದೀಪಸ್ತಂಭದ ಬಗ್ಗೆ. ಕರ್ನಾಟಕದ ಕರಾವಳಿಗಳಲ್ಲಿ ಅತ್ಯಂತ ಸುಂದರವಾದ ಕರಾವಳಿ ಒಂದು ಕಾಪು ದೀಪಸ್ತಂಭ. ಈ ಮಂಗಳೂರು ಉಡುಪಿ ಬಂದರೆ ಇಲ್ಲಿಗೆ ಬರೋದು ಮರಿಬೇಡಿ. ಬಂದ ಮೇಲೆ ನೀಟಾಗಿ ಬನ್ನಿ, ನೀಟಾಗಿ ಹೋಗಿ ಅಷ್ಟೇ. ಕೊಳೆ ಮಾಡೋದು, ಕಸ ಹಾಕೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದು ನಮಗೂ ಥರವಲ್ಲ. ಪ್ರಕೃತಿ ಪ್ರಕೃತಿ ಅದಾಗಾರೆ ಇರೋದು, ನಾವು ಪ್ರಕೃತಿಗೆ ಬರ್ತಾ ಇರೋರು. ಇನ್ನು ನೆಕ್ಸ್ಟ್ ಜನ್ರೇಷನ್ ಎಲ್ಲ ಬರುತ್ತೆ. ಆದರೆ ಪ್ರಕೃತಿ ಸಾವಿರಾರು ವರ್ಷಗಳಿಂದ ಇಲ್ಲೇ ಇದೆ, ಅದನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ಸೊ ಅದೇ ರೀತಿ ಬೀಚ್ ಸೈಡ್ ಬಂದರೆ ಕಸ ಹಾಕೋದು, ಮಣ್ಣು ಹಾಕೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಪ್ಲ್ಯಾಸ್ಟಿಕ್ ಕವರ್ಗಳನ್ನು ಆದಷ್ಟು ನಿಷೇಧ ಮಾಡಿ ಅಷ್ಟೇ. ಧನ್ಯವಾದ.